ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಇಲ್ಲ ಮೊನ್ನೆ ಟೈಮ್ಸ್ ನೌನ ಕಾನ್ಕ್ಲೇವ್ ನಡೀತಾ ಇತ್ತು. ವರ್ಷಕ್ಕೊಂದ್ಸಲ ಮಾಡುವಂಥ ಕಾರ್ಯಕ್ರಮ ಇದು. ಈ ದೇಶದ ಆಡಳಿತ ಪಕ್ಷದಲ್ಲಿರುವಂಥ ಪ್ರಮುಖವಾದಂಥ ಸಚಿವರು, ಈ ದೇಶದ ಸಮಾಜ ಕಾರಣದಲ್ಲಿ ಹೆಸರು ಮಾಡಿರುವಂಥ ಸಾಧಕರು, ವಿರೋಧ ಪಕ್ಷದ ನಾಯಕರು, ಅವ್ರನ್ನೆಲ್ಲ ಇಲ್ಲಿ ಚರ್ಚೆಗೆ ಆಹ್ವಾನ ಮಾಡಲಾಗತ್ತೆ. ಆ ರೀತಿಯಾಗಿ ಈ ಬಾರಿ ಗೃಹ ಸಚಿವರಾದಂಥ ಅಮಿತ್ ಶಾ ಅವರನ್ನು ಕರೆಯಲಾಗಿತ್ತು. ಅಮಿತ್ ಶಾ ಅವ್ರನ್ನ ಕರೆಯಲಾಗಿತ್ತು. NavikaKumar ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ರು, ಟೈಮ್ಸ್ ನೌನ ಸಂಪಾದಕಿ. ಸಂಜೆಯ ಪ್ರೈಮ್ ಟೈಮ್ನ ಕಾರ್ಯಕ್ರಮವನ್ನು ಆಕೆ ನಿರ್ವಹಿಸ್ತಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಂಡು ಹೋಗುವಂಥ ಆ್ಯಂಕರ್ ಅವರು ನಿರೂಪಣೆ ಮಾಡ್ತಾರೆ. ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಅಮಿತ್ ಶಾಗೆ. ಅಮಿತ್ ಶಾಗೆ ಏನಂತ ಪ್ರಶ್ನೆ ಕೇಳ್ತಾರೆ? ಅತ್ಯಂತ ವಿವಾದಾಸ್ಪದವಾದಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ಈ ಬಾರಿಯ ಅಧಿವೇಶನದಲ್ಲಿ ಮಂಡನೆ ಮಾಡ್ತೀರಾ? ನೋಡಿ, ವಕ್ಫ್ ಕಾಯ್ದೆಯ ತಿದ್ದುಪಡಿ ವಿಷಯ ಶುರುವಾಗಿದ್ದೇ ಸರ್ಕಾರ ರಚನೆಯಾಗಿ ಮೊದಲ ಅಧಿವೇಶನವಾದ ತಕ್ಷಣ ಇದನ್ನು ಚರ್ಚೆಗೆ ತೆಗೆದುಕೊಳ್ಳಾದಂಥ ವಿಚಾರ. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಇದನ್ನು ಮಂಡನೆ ಮಾಡುವ ಬದಲು ಅದನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಲಾಗತ್ತೆ, ನಿಮಗೆ ಗೊತ್ತಿರುವಂಥ ವಿಚಾರ. ಅದಾದಮೇಲೆ ಇದ್ರ ಕುರಿತಾಗಿ ಬಹಳಷ್ಟು ಚರ್ಚೆಗಳಾಗ್ತವೆ, ಇದರ ಅಗತ್ಯತೆ ಇದೆಯಾ ಅಂತ ಪ್ರಶ್ನೆ ಬರುತ್ತೆ. ಅದಾದಮೇಲೆ ಇಡೀ ದೇಶಾದ್ಯಂತ ಸುಮಾರು 15 ರಾಜ್ಯಗಳಿಗೆ ಜಗದಂಬಿಕಾ ಪಾಲ್ ಅವರು ಹೋಗಿ ಸ್ವತಃ ಯಾರ್ಯಾರು ವಕ್ಫ್ಗೆ ಸಂಬಂಧಪಟ್ಟಂಥ ಜನರಿದ್ದಾರೋ ಅವ್ರನ್ನೆಲ್ಲ ಸಂಪರ್ಕ ಮಾಡ್ತಾರೆ. ಮುಸಲ್ಮಾನರ ನಾಯಕರನ್ನೆಲ್ಲ ಭೇಟಿ ಆಗ್ತಾರೆ, ಅವ್ರನ್ನ ಕರೆಸ್ಕೋತಾರೆ, ಅವರದ್ದೇನಿದೆ ವಿಚಾರವನ್ನು ಮಂಡನೆ ಮಾಡಲಿಕ್ಕೆ ಹೇಳ್ತಾರೆ, ಪೇಪರ್ಗಳನ್ನು ಕಲೆಕ್ಟ್ ಮಾಡ್ತಾರೆ, ದೊಡ್ಡ ದೊಡ್ಡ ವಕೀಲರನ್ನು, ನ್ಯಾಯಕ ತಜ್ಞರನ್ನು ಕರೆಸಲಾಗತ್ತೆ. ಎಲ್ಲವನ್ನು ಮಾಡಿ ಇನ್ನೇನು ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿಧೇಯಕವನ್ನು ಮಂಡನೆ ಮಾಡಬೇಕು. ಇದ್ದಕ್ಕಿದ್ದ ಹಾಗೆ JPCಯಲ್ಲಿದ್ದಂಥ ಸದಸ್ಯರು ರಂಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲ, ಇನ್ನೂ ಸಮಯ ಬೇಕು ನಮಗೆ, ಇಷ್ಟು ತಾಬಡ್ತೋಬಡ್ ಮಾಡಬೇಕಾದಂಥ ಅಗತ್ಯ ಇಲ್ಲ, ಅರ್ಜೆಂಟ್ ಯಾಕೆ ಮಾಡ್ತಾ ಇದ್ದೀರಾ ನೀವು, ಅವಸರವಸರದಲ್ಲಿ ವಿಧೇಯಕ ಮಂಡನೆ ಯಾಕೆ, ಏನದ್ರ ಜರೂರತ್ತು ಅಂತ. ಆಯ್ತಪ್ಪ, ಮುಂದಿನ ಸೆಷನ್ನಲ್ಲಿ ಮಾಡೋಣ. ಮುಂದಿನ ಸೆಷನ್ ಯಾವಾಗ? ಬಜೆಟ್ ಅಧಿವೇಶನದ ಕೊನೆಯವರೆಗೂ ನಮಗೆ ಕಾಲಾವಕಾಶವನ್ನು ಕೊಡಿ ಅಂತ ಓಂ ಪ್ರಕಾಶ್ ಬಿರ್ಲಾ ಅವರಲ್ಲಿ ಮನವಿಯನ್ನು ಮಾಡ್ಕೋತಾರೆ ಜಗದಂಬಿಕಾ ಪಾಲ್ ಅವರು. ನಾನು ಆವಾಗ ಅಂದ್ಕೊಂಡೆ, ಅಲ್ಲ, ಚರ್ಚೆಗೆ ಸಮಯ ಇರೋದಿಲ್ಲ, ಬಜೆಟ್ ಅಧಿವೇಶನದಲ್ಲಿ ಅಂತ ಹೇಳ್ಬಿಟ್ರೆ ಮುಗೀತು. ಬಜೆಟ್ ಅಧಿವೇಶನದ ಕೊನೆಯಲ್ಲಿ ನಾವು ಇದನ್ನು ಮಂಡನೆ ಮಾಡ್ತೀವಿ ಅಂದರೆ ಏನರ್ಥ, ಮತ್ತೆ ಮುಂದೆ ಹೋಗುವ ಸಾಧ್ಯತೆ ಇರುತ್ತಾ ಅಂತ ಆಲೋಚನೆ ಮಾಡಿದೆ. ಈ ಬಜೆಟ್ ಅಧಿವೇಶನವನ್ನು ಎರಡು ಹಂತದಲ್ಲಿ ಮಾಡಲಾಗುತ್ತೆ. ಈಗ ಎರಡನೇ ಹಂತದ ಅಧಿವೇಶನ ನಡೀತಾ ಇದೆ. ಕೊನೆಯ ದಿನಗಳು, ಇನ್ನು 4 ದಿವಸ ಸಂಸತ್ ಅಧಿವೇಶನ ಇದೆ, ಏಪ್ರಿಲ್ 4ರವರೆಗೂ ಅಂತ ಈಗಿರುವಂಥ ನಿಗದಿಪಡಿಸಿದಂಥ ಗಡುವು ಅದಕ್ಕೆ.
ಬಿಲ್ ಪಾಸ್ ಆಗಬೇಕಾದಂಥ ಪ್ರಮುಖವಾದಂಥ ಎಲ್ಲ ಬಿಲ್ಗಳನ್ನು ಒಂದೊಂದಾಗಿ ಎಲ್ಲವನ್ನು ಕ್ಲಿಯರ್ ಮಾಡ್ತಾ ಬರ್ತಾ ಇದೆ ನರೇಂದ್ರ ಮೋದಿಯವರ ಸರ್ಕಾರ. ಏಕೆಂದರೆ ಅವ್ರಿಗೆ ಗೊತ್ತು, ಒಂದು ವೇಳೆ ವಕ್ಫ್ ಕಾಯ್ದೆಯ ಕುರಿತಾಗಿ ನಾವು ವಿಧೇಯಕವನ್ನು ಮಂಡನೆ ಮಾಡಿದ ತಕ್ಷಣ ಇವರೆಲ್ಲ ಬೀದಿ ರಂಪ ಮಾಡ್ತಾರೆ, ಕಲಾಪ ನಡೆಯಲಾರ್ದ ಹಾಗೆ ಮಾಡ್ತಾರೆ, ಯಾವುದೇ ಬಿಲ್ ಪಾಸ್ ಆಗುವುದು ಚರ್ಚೆ ಆಗಲಾರದೆ ಪಾಸ್ ಆಗಬೇಕಾದಂಥ ಸ್ಥಿತಿ ಬರುತ್ತೆ. ಅದರ ಬದಲು ಇನ್ನೂ ಸಾವಧಾನವಾಗಿರುವಾಗಲೇ, ಇನ್ನೂ ಎಲ್ಲ ಸದಸ್ಯರು ಕಲಾಪದಲ್ಲಿ ಪಾಲ್ಗೊಳ್ತಿರುವಾಗಲೇ ಉಳಿದ ಎಲ್ಲ ಪ್ರಮುಖ ವಿಧೇಯಕಗಳನ್ನು ಪಾಸ್ ಮಾಡಿಬಿಡೋಣ ಅಂತ ಭಾಳ ಪ್ರಮುಖವಾದಂಥ ಎಷ್ಟೋ ವಿಧೇಯಕಗಳು ಮಂಡನೆಯಾಗಿ ಈಗಾಗಲೇ ಪಾಸಾಗಿ ಹೋಗಿ ಆಯಿತು. ರಂಜಾನ್ ಹಬ್ಬನೂ ಮುಗಿದೋಯ್ತು, ಇನ್ನೇನು ಸಾಬರ ತಾಪತ್ರಯ ಇಲ್ಲ ಅಂತಾಯಿತು. ಅದೇ ಸಂದರ್ಭದಲ್ಲಿ ಈ ಅಸಾದುದ್ದೀನ್ ಓವೈಸಿ ಎಷ್ಟು ರಂಪ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ರಂಪವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. ದುರಂತ ನೋಡಿ, ಈತನ AIMIM ಪಕ್ಷ ಇದೆಯಲ್ಲ, ಆ ಪಕ್ಷಕ್ಕೆ ಇಡೀ ದೇಶದಲ್ಲಿ, ನಾನು ಹೇಳ್ತಾ ಇರೋದು ಇಡೀ ದೇಶದಲ್ಲಿ ಇರೋದು ಒಬ್ಬನೇ ಒಬ್ಬ ಸಂಸತ್ ಸದಸ್ಯ, ಆತ ಏಕೈಕ ವ್ಯಕ್ತಿ ಅಸಾದುದ್ದೀನ್ ಓವೈಸಿ. ಇದರ ಹಿಂದಿನ ಸರ್ಕಾರದಲ್ಲಿ 2019ರಲ್ಲಿ ಇಬ್ಬರೇ ಇಬ್ಬರು ಸದಸ್ಯರು, ಅದಕ್ಕೆ ಒಬ್ಬ ಔರಂಗಾಬಾದ್ನ ಲೋಕಸಭಾ ಸದಸ್ಯ, ಈಗ ಸಂಭಾಜಿನಗರ ಅಂತ ಮಾಡಿದಾರನ್ನ, ಇನ್ನೊಂದು ಅಸಾದುದ್ದೀನ್ ಓವೈಸಿ. ಈ ಬಾರಿ ಆತನೂ ಸೋತ್ ಹೋದ, ಉಳಿದದ್ದು ಒಬ್ಬನೇ ಒಬ್ಬ ಅಸಾದುದ್ದೀನ್ ಓವೈಸಿ. ನಮ್ಮ ದುರಂತ ಏನಂದ್ರೆ, ನಮ್ಮ ಎಲ್ಲ ಚಾನಲ್ನವರು, ಇಂಗ್ಲೀಷ್ ಚಾನಲ್ಗಳು, ಹಿಂದಿ ಚಾನಲ್ಗಳು, ಎಲ್ಲ ಚಾನಲ್ಗಳು ಮುಸಲ್ಮಾನರ ವಿಷಯ ಬಂದು ಕೂಡ ಹೋಗಿ ಮೈಕ್ ಹಿಡಿಯೋದು, ಈ ದೇಶದಲ್ಲಿ ಬೇರೆ ಯಾರೂ ಬಾಂಧವರೇ ಇಲ್ಲ, ಯಾರೂ ಮುಸಲ್ಮಾನರು ನಾಯಕರೇ ಇಲ್ಲ ಅನ್ನೋ ಹಾಗೆ ಹೋಗಿ ಹೋಗಿ ಮೈಕನ್ನು ಈ ಅಸಾದುದ್ದೀನ್ ಓವೈಸಿ ಹತ್ರ ಹಿಡಿತಾರೆ. ಈ ಅಸಾದುದ್ದೀನ್ ಓವೈಸಿ ತನ್ನ ಒಳಗಡೆ ಇರುವಂಥ ಎಲ್ಲ ವಾಂತಿ ಏನಿದೆ ಅದನ್ನು ಕಕ್ಕಿಕೊಳ್ತಾನೆ ಪ್ರತಿ ಸಲ. ಈ ಬಾರಿ ಕೂಡ ಅದನ್ನೇ ಮಾಡ್ಕೊಂಡು ಬಂದಿರೋದು. ಈತನನ್ನು JPCನಲ್ಲಿ ಸದಸ್ಯರನ್ನಾಗಿ ಮಾಡಿದ್ರು. ಈತ ಒಬ್ಬನೇ ಮುಸಲ್ಮಾನ ಸದಸ್ಯ ಏನಲ್ಲ, ಜಗದಂಬಿಕಾ ಪಾಲ್ ನೇತೃತ್ವದಲ್ಲಿ ನಡೆದಂಥ JPC ಸಭೆಗಳಲ್ಲಿ ಮುಸಲ್ಮಾನ ನಾಯಕರು ಯಾರಾದರೂ ಇದ್ದಾರೆ ಅಂದರೆ ಈತ ಒಬ್ಬನೇ ಅಲ್ಲ, ಬೇಕಾದಷ್ಟು ಜನ ಇದ್ರು. ಆದರೆ ಅತಿ ಹೆಚ್ಚು ಮೈಲೇಜ್ ಪಡೆದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅಸಾದುದ್ದೀನ್ ಓವೈಸಿ. ಮೊದಲನೇದಾಗಿ ಈತ ಹೇಳ್ತಾನೆ, ಇಲ್ಲ ನೀವು ಎಲ್ಲ ಭಾಗದಲ್ಲಿ ಸಭೆ ಮಾಡಲಿಲ್ಲ, ಸಭೆಯನ್ನು ಮಾಡಾಯಿತು. ಶ್ರೀನಗರದಿಂದ ಅವ್ರನ್ನ ಕರೆಸಿ ಆಯಿತು. ಏನನ್ನು ಮಾಡಬಹುದೋ ಎಲ್ಲವನ್ನೂ ಮಾಡಿ ಆಯಿತು. ಸಮಯ ಕಡಿಮೆ ಆಯಿತು, ಸಮಯವನ್ನು ಮುಂದುವರಿಸಿ ಆಯಿತು. ಕೊನೆಗೆ ಮೊನ್ನೆ ಏನು ಮಾಡ್ತಾನೆ ಗೊತ್ತಾಯ್ತಾ? ರಂಜಾನ್ ತಿಂಗಳು, ರೋಜಾ ಮಹಿನೆ, ಈತ ಕಪ್ಪು ಬಟ್ಟೆಯನ್ನು ಧರಿಸಿ ಜನರಿಗೆ, ಇವರ ಬಾಂಧವರಿಗೆ ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಈತ ಹೇಳ್ತಾನೆ. ತಾನು ಕೂಡ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಸಭೆಯಲ್ಲಿ ಪಾಲ್ಗೊಳ್ತಾನೆ. ಕಾರಣ ಏನು ಅಂದ್ರೆ ನಾವು ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸ್ತಾ ಇದ್ದೇವೆ. ನೋಡಿ, ಈ ದೇಶದಲ್ಲಿ ಯಾವ್ಯಾವ ಕಾನೂನನ್ನು ತರಲಾಗಿದೆಯೋ ಆ ಎಲ್ಲ ಕಾನೂನುಗಳನ್ನು ಕೋರ್ಟಿಗೆ ಇವರು ಪ್ರಶ್ನೆ ಮಾಡಿದ್ದಾರೆ. ಈಗ ಆರ್ಟಿಕಲ್ 370 ಅದನ್ನು ರದ್ದು ಮಾಡಿದ್ದರ ಕುರಿತು ಇದೇ ಕಪಿಲ್ ಸಿಬಲ್ಲು ಮತ್ತು ತಂಡ 60 ಜನ ಕೇಸ್ ಹಾಕಿದರು ಸುಪ್ರೀಂ ಕೋರ್ಟ್ನಲ್ಲಿ. ನಿರಂತರವಾಗಿ ವರ್ಷಗಟ್ಟಲೆ ಇದ್ರ ಕುರಿತಾಗಿ ವಿಚಾರಣೆ ನಡೀತು. ಕೊನೆಗೆ ಅದು ಸಿಂಧುವಾಗಿದೆ, ಇದು ಯಾವುದೇ ರೀತಿಯಾದಂಥ ಅಸಂವಿಧಾನಿಕವಾದದ್ದಲ್ಲ ಅಂತ ಸುಪ್ರೀಂ ಕೋರ್ಟು ತೀರ್ಪನ್ನು ಕೊಡ್ತು. ಟ್ರಿಪಲ್ ತಲಾಕ್ ಕೋರ್ಟ್ಗೆ ಹೋದರು, ಫೇಲ್ ಆದರು. ಯಾವ್ಯಾವ ವಿಷಯವನ್ನು ಮಂಡನೆ ಮಾಡಲಾಗಿದೆಯೋ, ಕಾನೂನನ್ನು ವಿಧೇಯಕಗಳನ್ನು ಮಂಡಿಸಲಾಗಿದೆಯೋ ನರೇಂದ್ರ ಮೋದಿ ಸರ್ಕಾರದಲ್ಲಿ 2014ರಿಂದ 2024ರವರೆಗೂ ಒಂದೇ ಒಂದು ವಿಧೇಯಕವೂ ಕೂಡ ಅಸಂವಿಧಾನಿಕವಾಗಿದೆ, ಸಿಂಧುತ್ವವನ್ನು ಹೊಂದಿಲ್ಲ ಅಂತ ಯಾವತ್ತೂ ಸುಪ್ರೀಂ ಕೋರ್ಟ್ ಹೇಳಲೇ ಇಲ್ಲ. ಒಂದು ಜಜ್ಮೆಂಟ್ ಇದೆ. ಆ ಜಜ್ಮೆಂಟ್ ಪ್ರಕಾರ ಏನಪ್ಪ ಅಂದರೆ, ಜನರ ಪ್ರತಿನಿಧಿಗಳಿಂದ ಒಡಗೂಡಿದಂಥ ಕಲಾಪದಲ್ಲಿ, ಸಂಸತ್ತಿನಲ್ಲಿ ಆಗ್ಬೋದು, ವಿಧಾನಮಂಡಲದಲ್ಲಿ ಆಯ್ತು, ಯಾವುದೋ ಒಂದು ವಿಧೇಯಕವನ್ನು ಮಂಡನೆ ಮಾಡಿ ಅದನ್ನು ಕಾನೂನಾಗಿ ಪರಿವರ್ತಿಸಿದಾಗ ಅದು ಮೇಲ್ನೋಟಕ್ಕೆ ಸಾಂವಿಧಾನಿಕ ಸಿಂಧುತ್ವವನ್ನು ಹೊಂದಿದೆ ಎಂದು ಪರಿಗಣಿಸಬೇಕು ಅಂತ ಕಾನ್ಸ್ಟಿಟ್ಯೂಷನ್ ಬೆಂಚ್ ಹೇಳಿದೆ. ಸಾಂವಿಧಾನಿಕ ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠ ಈ ಮಾತನ್ನು ಹೇಳಿದೆ. ಯಾವುದೇ ಸಂಸತ್ನಲ್ಲಿ ಪಾಸಾದ ಬಿಲ್ನ ಮೇಲ್ನೋಟಕ್ಕೆ, ಪ್ರೈಮಾ ಫಸೈ ಮೇಲ್ನೋಟಕ್ಕೆ ಅದು ಯೋಗ್ಯವಾಗಿದೆ ಅಂತ ಪರಿಗಣಿಸಬೇಕು ಅಂತ ಹೇಳಿದೆ ಸುಪ್ರೀಂ ಕೋರ್ಟು. ಅಂಥದ್ರಲ್ಲಿ ಇವರು ಎಲ್ಲ ಬಿಲ್ಗಳನ್ನು ತಗೊಂಡೋಗಿ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಕ್ಯಾಕರಿಸಿ ಹೋಗಿಸ್ಕೊಂಡು ವಾಪಸ್ ಬರ್ತಾರೆ. ಈಗಲೂ ಆ ಅವಕಾಶ ಇವ್ರಿಗಿದೆ. ಒಂದು ವೇಳೆ ವಕ್ಫ್ ಕಾಯ್ದೆ ತಿದ್ದುಪಡಿ ಬಗ್ಗೆ ಬದಲೇದಾಗಿ ವಕ್ಫ್ ಕಾಯ್ದೆ ಇವರೇನು ತಿದ್ದುಪಡಿಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ, ಅದೇ ಅಸಂವಿಧಾನಿಕವಾದದ್ದು. ಉದಾಹರಣೆಗೆ ಒಂದೇ ಒಂದು ಹೇಳ್ತೇನೆ, ತಮ್ಗೆ ಗೊತ್ತಿರುವಂಥದ್ದು. ಯಾವುದೇ ಒಂದು ಆಸ್ತಿಯನ್ನು ವಕ್ಫ್ನವರು ಇದು ನಮ್ಮ ಆಸ್ತಿ ಅಂತ ಹೇಳ್ತಾರೆ, ಯಾರೋ ಒಬ್ಬರು ಇದು ವಕಾಫ್ ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ ಹೇಳ್ಕೊತಾರೆ ಅಂದರೆ ಅದಕ್ಕೆ ದಾಖಲಾತಿಗಳನ್ನೇ ಕೇಳೋ ಹಾಗಿಲ್ಲ. ಒಂದು ವೇಳೆ ವಕ್ಫ್ ಯಾವುದೋ ಒಂದು ಆಸ್ತಿ ತನ್ನ ಆಸ್ತಿ ಅಂತ ಹೇಳಿದ ಸಂದರ್ಭದಲ್ಲಿ ಅದರ ಓನರ್ಶಿಪ್ ಬೇರೆದವ್ರದ್ದಿದ್ದಾಗ, XYZ ಅವ್ರದ್ದಿದ್ದಾಗ, ಆ XYZ ಯಾರಿದ್ದಾರೆ, ಇದ್ರ ಬಗ್ಗೆ ತಮ್ಮ ದೂರನ್ನು ಯಾರು ಹೊಂದಿದಾರೋ, ದೂರುದಾರ ಯಾರಿದಾರೋ ಅವರು ಸ್ವತಃ ವಕ್ಫಿಗೆ ಹೋಗಿ ವಕ್ಫ್ ಟ್ರಿಬ್ಯುನಲ್ನಲ್ಲಿ ತಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು. ಅದು ಏನು, ವಕ್ಫ್ ಬೋರ್ಡು ತನ್ನ ಬಳಿ ಇರುವಂಥ ದಾಖಲಾತಿಗಳನ್ನು ಆ ದೂರುದಾರನಿಗೆ ತೋರಿಸೋದಿಲ್ಲ. ಅದರ ಬದಲಾಗಿ ದೂರುದಾರ ತನ್ನ ಬಳಿ ಇರುವಂಥ ದಾಖಲಾತಿಗಳು ತೋರಿಸಿ, ಸ್ವಾಮಿ ನೀವು ಹಡಪ್ ಮಾಡಿರೋದು ನಮ್ಮ ಜಾಗ, ನಿಮ್ದಲ್ಲ, ಅದು ಬಿಟ್ಕೊಡಿ ಅಂತ ಕೇಳಬೇಕು. ಯಾರು ಕದ್ಕೊಂಡು ಹೋಗಿದ್ದಾರೆ ಅವರು ಇದು ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿ, ಯಾರಾದರೂ ಕದ್ಕೊಂಡು ಹೋದವ್ರು ನಾನು ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಕ್ ಸಾಧ್ಯ ಏನ್ರಿ? ಅಷ್ಟೇ ಅಲ್ಲ, ಇದನ್ನು ನೀವು ಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡೋ ಹಾಗಿಲ್ಲ, ಅದು ತೀರ್ಮಾನ ಆಗಬೇಕಾಗಿತ್ತು ವಕ್ಫ್ ಟ್ರಿಬ್ಯುನಲ್. ಈ ರೀತಿ ಅಪಸವ್ಯಗಳಿರುವಂಥ ನೂರಾರು ಏನೇನು ಇದರಲ್ಲಿ ಗ್ರಹಣಗಳಿದ್ದಾವೆ, ಆ ಗ್ರಹಣಕ್ಕೆ ವಿಮೋಚನೆ ಕೊಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಆಮೇಲೆ ವಕ್ಫ್ ಆಸ್ತಿ ಅನ್ನೋದಿದೆಯಲ್ಲ, ಈ ಅಸಾದುದ್ದೀನ್ ಓವೈಸಿನೇ 3,000 ಕೋಟಿ ರೂಪಾಯಿಯ ಆಸ್ತಿಯನ್ನು, ವಕ್ಫ್ ಆಸ್ತಿಯನ್ನು ಹೊಡೆದಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಹೆಸರು ಇದರಲ್ಲಿ ಪ್ರಸ್ತಾಪ ಆಗಿದೆ. ನೋಡಿ, ಹಿಂದೂಗಳ ಆಸ್ತಿಯನ್ನು ಮುಸಲ್ಮಾನರು ಹೊಡೆಯೋದನ್ನು ನೀವು ನೋಡಿದ್ದೀರಿ. ಮುಸಲ್ಮಾನರ ವಕ್ಫ್ ಆಸ್ತಿನ ಮಲ್ಲಿಕಾರ್ಜುನ್ ಮುತ್ಯ ಹೊಡ್ಕೊಂಡಿದ್ದಾರೆ ಅಂದರೆ ಎಂಥ ಮನುಷ್ಯ ಇರ್ಬೇಕು ಆಲೋಚನೆ ಮಾಡಿ ನೀವು. ಹಾಗಿರುವುದನ್ನು ಅದಕ್ಕೊಂದು ಸರಿಯಾದಂಥ ವ್ಯಾಪ್ತಿಯನ್ನು ಕೊಟ್ಟು, ಹಾಗೆ ನೋಡಿದರೆ ವಕ್ಫ್ ಕಾಯ್ದೆ ಬೇಡ ಅಂತ ದೊಡ್ಡ ಹೋರಾಟ ಮಾಡಬೇಕು, ಅದು ಬೇರೆ ವಿಚಾರ. ಆದರೆ ಈಗಿರುವ ಆಸ್ತಿ ಏನು ಮಾಡಬೇಕು? ಇದಕ್ಕೊಂದು ಸರಿಯಾದಂಥ ನಿರ್ದೇಶನವನ್ನು ಕೊಡಬೇಕು, ಅದನ್ನು ಕಾನೂನಿನ ವ್ಯಾಪ್ತಿಗೆ ತರಬೇಕು, ಸುಳ್ಳು ಆಸ್ತಿಗಳನ್ನೆಲ್ಲ ವಾಪಸ್ ಕೊಡಬೇಕು, ಸರ್ಕಾರಿ ಆಸ್ತಿಯನ್ನು ಬಿಡಿಸ್ಕೊಳ್ಬೇಕು, ಸುಳ್ಳು ಸರ್ಕಾರಿ ಆಸ್ತಿಯ ಮೇಲೆ ಕಟ್ಟಿದ ಬಿಲ್ಡಿಂಗ್ಗಳನ್ನು ಕೆಡವಬೇಕು. ಭಾಳ ದೊಡ್ಡ ಮಟ್ಟದ ಅಭಿಯಾನ ಇದಾಗಬೇಕಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಈಗ ವಿಧೇಯಕವನ್ನು ಮಂಡನೆ ಮಾಡ್ತಾ ಇರೋದು. ಈ ಮಂಡನೆ ಮಾಡೋದರ ಕುರಿತಾಗಿಯೇ ಈಗ ಒಂದು ಕಡೆ ಕಲ್ಯಾಣ ಬ್ಯಾನರ್ಜಿ, ಮತ್ತೊಂದು ಕಡೆ ಜಯರಾಮ್ ರಮೇಶ್, ಇನ್ನೊಂದು ಕಡೆ ಅಸಾದುದ್ದೀನ್ ಓವೈಸಿ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ನೀವು ಹಾಗಾದ್ರೆ ಸಂಸತ್ನಲ್ಲಿ ಹಾಕಿದ್ದೀರಿ? ಬೀದಿಗಿಳಿದು ಹೋರಾಟ ಮಾಡೋದಾಗಿದ್ರೆ ಸಂಸತ್ನಲ್ಲಿ ಬಂದು ಚರ್ಚೆ ಮಾಡಬೇಕಾಗಿಲ್ಲ, ಬೀದಿಯಲ್ಲೇ ಮಾಡ್ಬೋದಲ್ಲ. ಇವರಿಗೆಲ್ಲ ಏನಾಗಿತ್ತು, ಕಳೆದ ಬಾರಿ ಶಾಹೀನ್ ಬಾಗ್ನಲ್ಲಿ ನಡೆದಂಥ ಏನು ಇವ್ರದ್ದು ಹೋರಾಟ ಇತ್ತಲ್ಲ, 103 ದಿನಗಳ ಹೋರಾಟ, ಅದು ಯಶಸ್ವಿಯಾಗಿದೆ ಅನ್ನೋದು ಇವ್ರ ಮನಸ್ಸಲ್ಲಿದೆ. ಅದು ಯಶಸ್ವಿ ಅಲ್ಲ, ತಟಸ್ಥವಾಗಿ ಸರ್ಕಾರ ಇದ್ದದ್ದಕ್ಕೋಸ್ಕರ ಅಷ್ಟು ದಿವಸ ಇತ್ತು ಅನ್ನೋದು ಬಿಟ್ಟರೆ ಅದಕ್ಕೆ ಯಾವುದೇ ರೀತಿಯಾದಂಥ ತೀವ್ರತೆಯೂ ಇರಲಿಲ್ಲ, ಪರಿಣಾಮಕಾರಿಯೂ ಆಗಿರಲಿಲ್ಲ. ಅದಾದಮೇಲೆ CAA implement ಆಯಿತು, ಜನ ಎಲ್ಲ ಯಾರ್ಯಾರು ರಿಜಿಸ್ಟರ್ ಮಾಡ್ಕೋಬೇಕು ಆಯಾ DC ಆಫೀಸಲ್ಲಿ ಮಾಡ್ತಾ ಇದ್ದಾರೆ. ಇವ್ರ ಹೋರಾಟ ಏನು ಯಶಸ್ವಿಯಾಗಿಲ್ಲ. ಹಾಗೆ ಇಡೀ ದೇಶಾದ್ಯಂತ ಶಾಹೀನ್ ಬಾಗ್ ಮಾಡ್ತೀವಂತ ಇವರು ಪಟ್ನಾದಲ್ಲಿ, ಹೈದರಾಬಾದಲ್ಲಿ ಪ್ರಯತ್ನ ಮಾಡಿದರು, ಅದು ಡಿಸಾಸ್ಟರ್ ಆಗಿ ಹೋಯಿತು. ಜಂತರ್ ಮಂತರಲ್ಲಿ ಪ್ರಯತ್ನ ಮಾಡಿದರು, ಅದು ಫೇಲ್ ಆಯಿತು. ಕೊನೆಗೆ ಈಗ ಅಸಾದುದ್ದೀನ್ ಓವೈಸಿ ಕಪ್ಪು ಬಟ್ಟೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಬರೋ ಸರಿಯಾದ ತಿರುಗುಬಾಣವನ್ನು ಮೊನ್ನೆ NavikaKumar ಎದುರಿಗೆ ನಮ್ಮ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಕೊಟ್ಟರು. ಹೇಳಿದ್ರು ಅವರು, ನೋಡಿ, ಯಾವುದೇ ಕಾರಣಕ್ಕೂ ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿ ವಿಧೇಯಕವನ್ನು ಮಂಡನೆ ಮಾಡಿಯೇ ಸಿದ್ಧ, ಪಾಸ್ ಮಾಡಿಸಿಯೇ ಸಿದ್ಧ ಅಂತ ಹೇಳಿದರು. ಅಲ್ಲಿಗೆ ಅಸಾದುದ್ದೀನ್ ಓವೈಸಿ ತಲೆಗೆ ಮತ್ತೊಂದು ಮಖಮಲ್ ಟೋಪಿಯನ್ನು ಅಮಿತ್ ಶಾ ಅವರು ಹಾಕಿದ್ದಾರೆ. ಈ ಬಾರಿ ಇನ್ನು 4 ದಿವಸದಲ್ಲಿ ನಡೆಯುವಂಥ ಅತ್ಯಂತ ಅತ್ಯಂತ ಸಂಕೀರ್ಣವಾದ ಸಮಯ ಇದು. ತುಂಬ ಸೂಕ್ಷ್ಮತಮವಾಗಿ ಇದನ್ನು ಗಮನಿಸಬೇಕು. ನಡೆಯುವಂಥ ಪ್ರತಿಯೊಂದು ಸಣ್ಣ ಸಣ್ಣ ಮಜಲುಗಳನ್ನು ಕೂಡ, ಸಣ್ಣ ಸಣ್ಣ ಕದಲಿಕೆಗಳನ್ನು ಕೂಡ ತಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.